ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದೇವನಹಳ್ಳಿ ಪಟ್ಟಣದ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಾಗೂ ದೇವನಹಳ್ಳಿ ಗುರುಭವನ ಅಭಿವೃದ್ಧಿ ಫೌಂಡೇಶನ್ನ ವಿಶೇಷ ಚೇತನ ಮಕ್ಕಳ ಆಶ್ರಮದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಅಕ್ಕಿ, ರಾಗಿ, ದಿನಸಿ ಪದಾರ್ಥಗಳ ವಿತರಣೆ ಮತ್ತು ಯಲಿಯೂರ ಗ್ರಾಮದಲ್ಲಿರುವಂತಹ ಆರ್ಯನ್ ಆಶ್ರಯ ಮತ್ತು ವಾಣಿ ವಿದ್ಯಾಶ್ರಯದಲ್ಲಿ ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆ ಪುಸ್ತಕ, ಪೆನ್ಸಿಲ್, ಸ್ಲೇಟ್ ವಿತರಿಸಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣ ಹಾಗೂ ತಾಲೂಕಿನಲ್ಲಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದೇವನಹಳ್ಳಿ ಪಟ್ಟಣದ ಚೌಡೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ತಾಲೂಕಿನ ಯೋಜನಾಧಿಕಾರಿಗಳಾದಂತಹ ರವಿರಾಜ್ ನಾಯಕ್, ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಜಾಗೃತಿ ವೇದಿಕೆ ಸದಸ್ಯರಾದ ವಿನಯ್ ಕುಮಾರ್, ಜನಜಾಗೃತಿ ವೇದಿಕೆಯ ಸದಸ್ಯರುಗಳಾದಂತಹ ಬಲಮುರಿ ಶ್ರೀನಿವಾಸ್, ವಿನಯ್ ಕುಮಾರ್, ರಾಜಣ್ಣ, ನರಸಿಂಹರಾಜು, ಮಂಜುನಾಥ್ ಹಾಗೂ ತಾಲೂಕಿನ ಎಲ್ಲ ಕಾರ್ಯಕರ್ತರು ಸೇರಿ ಪೂಜ್ಯರ ಹೆಸರಿನಲ್ಲಿ ಪೂಜೆ ಮಾಡಿಸಿ ಪೂಜ್ಯರಿಗೆ ಇನ್ನು ಹೆಚ್ಚಿನ ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಹಾಗೂ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಶಕ್ತಿ ನೀಡಲೆಂದು ಪ್ರಾರ್ಥಿಸಿಕೊಳ್ಳಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನಲ್ಲಿ ಇಂದು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದೇವನಹಳ್ಳಿ ಪಟ್ಟಣದ ಗುರುಭವನ ಹಿಂಭಾಗದಲ್ಲಿರುವಂತಹ ಅಭಿವೃದ್ಧಿ ಫೌಂಡೇಶನ್ನ ವಿಶೇಷ ಚೇತನ ಮಕ್ಕಳ ಆಶ್ರಮದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಅಕ್ಕಿ, ರಾಗಿ, ದಿನಸಿ ಪದಾರ್ಥಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೇಕ್ ಕಟ್ ಮಾಡಿಸುವ ಮೂಲಕ ಪೂಜ್ಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ತಾಲೂಕಿನ ಯೋಜನಾಧಿಕಾರಿಗಳಾದಂತಹ ರವಿರಾಜ್ ನಾಯಕ್, ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಜನಜಾಗೃತಿ ವೇದಿಕೆ ಸದಸ್ಯರಾದ ವಿನಯ್ ಕುಮಾರ್, ನಿವೃತ್ತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜನಜಾಗೃತಿ ವೇದಿಕೆ ಸದಸ್ಯರಾದ ಜನಜಾಗೃತಿ ವೇದಿಕೆ ಸದಸ್ಯರುಗಳಾದ ಬಲಮುರಿ ಶ್ರೀನಿವಾಸ್, ನರಸಿಂಹರಾಜು, ಮಂಜುನಾಥ್ ಹಾಗೂ ಅಭಿವೃದ್ಧಿ ಫೌಂಡೇಶನ್ನ ಮುಖ್ಯಸ್ಥರು, ತಾಲೂಕಿನ ಮೇಲ್ವಿಚಾರಕ ಶ್ರೇಣಿಯ ಎಲ್ಲಾ ಕಾರ್ಯಕರ್ತರು, ಸೇವಾ ಪ್ರತಿನಿಧಿಗಳು, ವಿಶೇಷ ಚೇತನ ಮಕ್ಕಳು ಉಪಸ್ಥಿತರಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ತಾಲೂಕಿನ ಯೋಜನಾಧಿಕಾರಿಗಳಾದಂತಹ ರವಿರಾಜ್ ನಾಯಕ್ರವರು ಮಾತನಾಡಿದರು.
ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಜನ್ಮದಿನವನ್ನ ಈ ಒಂದು ಆಶ್ರಮದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ವಿಶೇಷ ಎಲ್ಲ ಈ ಧರ್ಮಸ್ಥಳ ಯೋಜನೆಯ ಕಾರ್ಯಕರ್ತರು ಹಾಗೆ ಜನಜಾಗೃತಿ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಇದ್ದು ಇವತ್ತು ಅವರಿಗೊಂದು ಅನ್ನ ಸಂತರ್ಪಣೆ ಹಾಗೂ ಒಂದು ದಿನಸಿ ಸಾಮಗ್ರಿಗಳನ್ನ ವಿತರಣೆಯನ್ನ ಮಾಡ್ತಾ ಇದ್ದೇವೆ. ಹಾಗೆ ಮಧ್ಯಾಹ್ನ ನಂತರ ನಾವು ಎಲ್ಲಿಯೂರು ಈ ಆಶ್ರಮದಲ್ಲೂ ಕೂಡ ಮಕ್ಕಳಿಗೆ ಪುಸ್ತಕಗಳ ವಿತರಣೆ, ಅಂದರೆ ನೋಟ್ಬುಕ್ಗಳ ವಿತರಣೆ ಹಾಗೂ ಇನ್ನು ದಿನಸಿ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವನ್ನು ಮಧ್ಯಾಹ್ನ ಹಮ್ಮಿಕೊಂಡಿದ್ದೀವಿ. ಪೂಜ್ಯರ ಕಾರ್ಯಕ್ರಮ ಅಂದರೆ ಅವರು ಸಾಮಾನ್ಯವಾಗಿ ಎಲ್ಲ ಸಾಮಾಜಿಕವಾದಂತಹ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಅವರ ಒಂದು ಗೌರವಾರ್ಥ ನಮ್ಮನ್ನು ಕೂಡ ಕಾರ್ಯಕರ್ತರೆಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಈ ಕಾರ್ಯಕ್ರಮವನ್ನು ಖುಷಿಯಿಂದ ಆಚರಿಸ್ತಾರೆ.
ನಿವೃತ್ತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜನ ಜಾಗೃತಿ ವೇದಿಕೆ ಸದಸ್ಯರಾದಂತಹ ರಾಜಣ್ಣರವರು ಮಾತನಾಡಿದರು.
ವೀರೇಂದ್ರ ಹೆಗ್ಗಡೆಯವರ 78ನೇ ಜನ್ಮ ದಿನೋತ್ಸವವನ್ನು ನಾವು ಇಲ್ಲಿ ಒಂದು ಆಶ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಸಮಾಜ ಸೇವೆಗಳು ಸುಮಾರು ಮಾಡಿ ಒಳ್ಳೆಯ ಹೆಸರು, ಕಲಿಯುಗ ಬಸವಣ್ಣ ಅಂತೇಳಿ ಹೆಸರು ಪಡ್ಕೊಂಡಿದ್ದಾರೆ. ಅವರಿಗೆ ಶುಭ ಮಂಜುನಾಥ ಸ್ವಾಮಿ ಆಯುರಾರೋಗ್ಯ ಕೊಡಲಿ ಅಂತೇಳಿ ಹೇಳ್ತಾ ನಮ್ಮ ಈ ಕಾರ್ಯಕ್ರಮ ಮುಗಿಸಿ ಎಲ್ಲರೂ ಹೋಗ್ತಾ ಇದ್ದೀವಿ. ಧನ್ಯವಾದ.
ಅಷ್ಟೇ.
78ನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಅಭಿವೃದ್ಧಿ ಫೌಂಡೇಶನ್ ನಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿನ ಮಕ್ಕಳಿಂದ ಪೂಜ್ಯರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕಟ್ ಮಾಡುವ ಮುಖಾಂತರ ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಎಲೆಯೂರು ಗ್ರಾಮದಲ್ಲಿರುವಂತಹ ಆರ್ಯನ್ ಆಶ್ರಯ ಮತ್ತು ವಾಣಿ ವಿದ್ಯಾಶ್ರಯದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಅನಾಥ ಮಕ್ಕಳ ಸಮ್ಮುಖದಲ್ಲಿ ಕೇಕ್ ಕಟ್ಟು ಮಾಡಿಸುವ ಮೂಲಕ ಪೂಜ್ಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲಾಯಿತು. ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ಸಿಲ್, ಸ್ಲೇಟ್ ವಿತರಣೆ ಮಾಡಲಾಯಿತು. ಜೊತೆಯಲ್ಲಿ ಆಶ್ರಮಕ್ಕೆ ಅಕ್ಕಿ, ರಾಗಿ, ದಿನಸಿ ಪದಾರ್ಥಗಳನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ವಾಣಿ ವಿದ್ಯಾಶ್ರಮ ಹೆಣ್ಣು ಮಕ್ಕಳ ಪಾಲನೆ ಹಾಗೂ ಕೌಶಲ್ಯಾಭಿವೃದ್ಧಿ ಕೇಂದ್ರದ ಖಜಾಂಚಿ ಶ್ರೀನಿವಾಸ್ ಮಾತನಾಡಿದರು.
ನಮಸ್ಕಾರ ಎಲ್ಲರಿಗೂ. ಇವತ್ತು ಪೂಜ್ಯರ 78ನೇ ವರ್ಷದ ಹುಟ್ಟುಹಬ್ಬವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದವರು, ಎಲ್ಲ ಕಾರ್ಯಕರ್ತರು ಸೇರಿ ನಮ್ಮ ಆರ್ಎನ್ ಆಶ್ರಯ ಗಂಡು ಮಕ್ಕಳ ಪಾಲನಾ ಕೇಂದ್ರ ಮತ್ತೆ ವಾಣಿ ವಿದ್ಯಾಶ್ರಯ ಹೆಣ್ಣು ಮಕ್ಕಳ ಪಾಲನಾ ಕೇಂದ್ರದಲ್ಲಿ ನೆರವೇರಿಸ್ತಾ ಇರೋದಕ್ಕೆ ತಮ್ಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ಈ ರೀತಿಯ ಕಾರ್ಯಕ್ರಮಗಳನ್ನ ಇನ್ನೂ ನೀವು ಹೆಚ್ಚೆಚ್ಚಾಗಿ ಮಾಡಿ ನಿಮ್ಮ ಕೈಲಾದ ಸಹಾಯನ ಈ ಮಕ್ಕಳೆಲ್ಲರಿಗೂ ಮಾಡಬೇಕು ಅಂತ ಈಗ ಪೂಜ್ಯರ ಹುಟ್ಟುಹಬ್ಬದಿಂದ ನಾವು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು. ನನ್ನ ಹೆಸರು ಶ್ರೀನಿವಾಸ, ಕೆಲಸ ಮಾಡ್ತಾ ಇದ್ದೀನಿ.
ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀರವರು ಮಾತನಾಡಿದರು.
ಪರಮಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಕೃಪಾ ಆಶೀರ್ವಾದದೊಂದಿಗೆ ಈ ದಿನ 78ನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಈ ಯಲಿಯೂರು ಗ್ರಾಮ ಅನಾಥಾಶ್ರಮದಲ್ಲಿ, ಮಧ್ಯಾಶ್ರಯ ಆಶ್ರಮದಲ್ಲಿ ನಾವು ಈ ದಿನ ಮಕ್ಕಳ ಒಂದು ನೇತೃತ್ವದಲ್ಲಿ ಪೂಜ್ಯರ ಆಶ್ರಯದೊಂದಿಗೆ ಮಕ್ಕಳಿಗೆ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸಿ ಈ ಒಂದು ಸಮ್ಮುಖದಲ್ಲಿ ಮಕ್ಕಳ ಜೊತೆಗೆ ಆಚರಣೆ ಮಾಡ್ಬೇಕಂತ ನಮ್ಗೆಲ್ಲರಿಗೂ ನಮ್ಮ ಸಂಸ್ಥೆ ಕಡೆಯಿಂದ ನಮಗೆ ಕೈಲಾದಷ್ಟು ಅವರಿಗೆ ಸಹಾಯ ಮಾಡಲು ಅವಕಾಶ ಸಿಕ್ಕಿದ್ದು ನಮ್ಮೆಲ್ಲರ ಆಶಯ.
ತಮ್ಮ ಹೆಸರು ಹೇಳಿ.
ಲಕ್ಷ್ಮಿ, ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ಅದರಲ್ಲಿ ಕಾರ್ಯನಿರ್ವಹಿಸಿದ್ದೀನಿ ಸೇವಾ ಪ್ರತಿನಿಧಿಯಾಗಿ.
ಓಕೆ.
ಓಂ ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಅವ್ರ ಹುಟ್ಟುಹಬ್ಬವನ್ನು ಒಂದು ಆಚರಣೆ ಸಂದರ್ಭ. ಇವತ್ತು ಇಡೀ ಕರ್ನಾಟಕದ ನಾನು ನೋಡಿದ ಮಟ್ಟಿಗೆ ಈ ತರ ಒಂದು ಆಚರಣೆ ನಾನು ಮುಂಚೆ ಆಚರಣೆ ಆಗ್ತಿತ್ತು, ಆದ್ರೆ ಎಲ್ಲ ಕಡೆನೂ ಇವತ್ತು ಇಷ್ಟು ಒಂಥರ ಒಂದು ಅದ್ದೂರಿಯಾಗಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಒಂಥರ ಖುಷಿ ಆಯಿತು. ಇದೇ ಸರಿ ನಾವು ಫಸ್ಟ್ ಟೈಮ್ ಏನು ಈ ಅನಾಥ ಮಕ್ಕಳು ಇರ್ಬೋದು, ವೃದ್ಧಾಶ್ರಮ ಇರ್ಬೋದು, ನಾವು ಸಹ ಆಯ್ಕೆ ಮಾಡಿಕೊಂಡು ಎಲ್ಲ ನಮ್ಮ
ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕಿನ ಯೋಜನಾಧಿಕಾರಿಗಳಾದಂತಹ ರವಿರಾಜ್ ನಾಯಕ್, ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಜನಜಾಗೃತಿ ವೇದಿಕೆ ಸದಸ್ಯರಾದ ವಿನಯ್ ಕುಮಾರ್, ನಿವೃತ್ತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಜನಜಾಗೃತಿ ವೇದಿಕೆಯ ಸದಸ್ಯರಾದ ರಾಜಣ್ಣ, ಜನಜಾಗೃತಿ ವೇದಿಕೆಯ ಸದಸ್ಯರುಗಳಾದ ಬಲಮುರಿ ಶ್ರೀನಿವಾಸ್, ನರಸಿಂಹರಾಜು ಹಾಗೂ ಅನಾಥಾಶ್ರಮದ ಮುಖ್ಯಸ್ಥರಾದ ಶ್ರೀನಿವಾಸ್, ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀರವರು, ಸುವರ್ಣ ನಾಗಮಣಿ ಮಂಜುಳಾ, ಗ್ರಾಮಾಭಿವೃದ್ಧಿ ಮೇಲ್ವಿಚಾರಕರಾದ ವಿಜಯ್ ಕುಮಾರ್, ಕೃಷಿ ಮೇಲ್ವಿಚಾರಕರಾದ ಮೋಹನ್ ಕುಮಾರ್, ಮೇಲ್ವಿಚಾರಕರಾದ ಕುಮಾರ್, ಉಮೇಶ್, ಆಶಾ, ವಿಜಯಲಕ್ಷ್ಮಿ, ತಾಲೂಕಿನ ಎಲ್ಲ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರು, ಸೇವಾ ಪ್ರತಿನಿಧಿಗಳು ಮತ್ತು ಮಕ್ಕಳು ಉಪಸ್ಥಿತರಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
news Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.